ಬ್ಯಾಂಕಾಕ್ನಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪದಲ್ಲಿ ಕನಿಷ್ಠ ಇಪ್ಪತ್ತು ಜನ ಸಾವು ಕಂಡಿದ್ದಾರೆ, ನೂರಾರು ಮಂದಿ ನಾಪತ್ತೆಯಾಗಿದ್ದಾರೆ. ರಿಕ್ಟರ್ ಮಾಪಕದಲ್ಲಿ ತೀವ್ರತೆ ಪ್ರಮಾಣ ಏಳು ಪಾಯಿಂಟ್ ಏಳರಷ್ಟು ದಾಖಲಾಗಿದೆ. ಕೆಲ ನಿಮಿಷಗಳ ನಂತರ ಅದೇ ಪ್ರದೇಶದಲ್ಲಿ ಆರು ಪಾಯಿಂಟ್ ನಾಲ್ಕು ತೀವ್ರತೆಯ ನಂತರದ ಕಂಪನ ಸಂಭವಿಸಿದೆ. ಪರಿಣಾಮ ಬ್ಯಾಂಕಾಕ್ನಲ್ಲಿ ಸರ್ಕಾರಿ ಕಚೇರಿಗಳಾಗಿ ನಿರ್ಮಾಣ ಹಂತದಲ್ಲಿದ್ದ ಮೂವತ್ತು ಅಂತಸ್ತಿನ ಗಗನಚುಂಬಿ ಕಟ್ಟಡ ಕುಸಿದಿದೆ. ಇಲ್ಲಿ ಕನಿಷ್ಠ ಮೂರು ಮಂದಿ ಸಾವಿಗೀಡಾಗಿ ನೂರಾರು ಜನ ನಾಪತ್ತೆಯಾಗಿದ್ದಾರೆ. ಇನ್ನು ಭೂಕಂಪದ ಪರಿಣಾಮವಾಗಿ ಥಾಯ್ ಪ್ರಧಾನಿ ಪೆಂಟೋಗಾನ್ ಶಿನಾವಾತ್ರ ಬ್ಯಾಂಕಾಕ್ನಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದ್ದಾರೆ. ಮೆಟ್ರೋ ಮತ್ತು ಲಘು ರೈಲು ಸೇವೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಥಾಯ್ಲೆಂಡ್ ಮಾತ್ರ ಅಲ್ಲದೆ ನೆರೆಯ ಬಾಂಗ್ಲಾದೇಶ ಮತ್ತು ಮಯನ್ಮಾರಲ್ಲೂ ಪ್ರಬಲ ಭೂಕಂಪನ ಸಂಭವಿಸಿದೆ. ಈ ಮೂರು ದೇಶಗಳಲ್ಲಿ ಸಂಭವಿಸಿದ ವಿವಿಧ ಅವಘಡಗಳಲ್ಲಿ ಈವರೆಗೆ ಕನಿಷ್ಠ ಇಪ್ಪತ್ತು ಮಂದಿ ಸಾವಿಗೀಡಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.
တိုက်ပြိုကျလူတွေရှိရတယ်လူရှိကဲရမှာထဲမှာတိုက်ပြိုကျတယ်။
ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಹಲವಾರು ಕಟ್ಟಡಗಳು ಕುಸಿದಿವೆ, ರಸ್ತೆಗಳು ಬಾಯಿ ತೆರೆದಿವೆ. ಭಯದಲ್ಲಿಯೇ ಜನರು ರಸ್ತೆಗೆ ಬಂದು ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾವಿನ ನೋವಿನ ಸಂಖ್ಯೆ ನಿಖರವಾಗಿಲ್ಲ, ಆದರೆ ಅಪಾರ ಪ್ರಮಾಣದಲ್ಲಿ ಆಸ್ತಿ ಪಾಸ್ತಿ ಹಾನಿ ಸಂಭವಿಸಿದೆ. ಅಕ್ಕಪಕ್ಕದ ದೇಶಗಳಲ್ಲೂ ಭೂಮಿ ಕಂಪಿಸಿದೆ. ಜನರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿದೆ. ನೀವು ನೋಡ್ತಾ ಇದ್ದೀರಿ, ಮಲೇಷಿಯಾದ ಬ್ಯಾಂಕಾಕ್ನಲ್ಲಿ ಒಂದು ಸರ್ಕಾರಿ ಕಚೇರಿ, ಮೂವತ್ತು ಅಂತಸ್ತಿನ ಕಚೇರಿ ಕುಸಿದು ಬಿದ್ದಿದೆ. ನೋಡು ನೋಡ್ತಾ ಇದ್ದಂತೆ ಭೂಕಂಪನಕ್ಕೆ ಅಲುಗಾಡಿ ಕುಸಿದಿದೆ. ಜನ ಭಯದಿಂದ ಓಡ್ತಾ ಇದ್ದಾರೆ. ಬ್ಯಾಂಕಾಕ್, ಬಾಂಗ್ಲಾದೇಶ, ಮಯನ್ಮಾರ್ ಮೂರು ದೇಶಗಳಲ್ಲೂ ಸಹ ಈ ಕಂಪನದ ಪರಿಣಾಮ ಉಂಟಾಗಿದೆ. ಬ್ಯಾಂಕಾಕ್ನಲ್ಲಿ ಈಗ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ. ಮೆಟ್ರೋ ಮತ್ತು ಲಘು ರೈಲ್ವೆ ಸೇವೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಆ ಕಟ್ಟಡ ಕುಸಿದ ಪರಿಣಾಮ ಎದ್ದಂತಹ ಧೂಳು ಅಕ್ಕಪಕ್ಕದಲ್ಲಿ ಏನೂ ಕಾಣದಂತೆ ಮಾಡಿದೆ. ಜನ ಆತಂಕದಿಂದ ಓಡ್ತಾ ಇದ್ದಾರೆ. ಮೂವತ್ತು ಅಂತಸ್ತಿನ ಕಟ್ಟಡ, ಸರ್ಕಾರಿ ಕಚೇರಿ, ಅಲ್ಲಿ ಮೂರು ಮಂದಿ ಸಾವಿಗೀಡಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದರೆ ನೂರಾರು ಮಂದಿ ನಾಪತ್ತೆಯಾಗಿದ್ದಾರೆ. ಮೂವತ್ತು ಅಡಿ ಅಂತ ಮೂವತ್ತು ಅಂತಸ್ತಿನ ಕಟ್ಟಡ, ಸರ್ಕಾರಿ ಕಚೇರಿಗಳನ್ನು ಹೊಂದಿದ್ದಂಥ ಕಟ್ಟಡ ಇದು. ಈ ಕಟ್ಟಡ ಕುಸಿದಿದೆ. ನೋಡ್ ನೋಡ್ತಿದ್ದಂತೆ ಅಲುಗಾಡಿ ಧರಾಶಾಯಿಯಾಗಿದೆ. ಥಾಯ್ ಪ್ರಧಾನಿ ಪೆಂಟೋಗಾರ್ನ್ ಶಿನವಾತ್ರ ಬ್ಯಾಂಕಾಕ್ನಲ್ಲಿ ತುರ್ತು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಾರೆ. ತಕ್ಷಣವೇ ರಕ್ಷಣಾ ಕಾರ್ಯ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರೆ ರಕ್ಷಣಾ ಕಾರ್ಯಗಳು. ಅಲ್ಲಿ ಮತ್ತೊಂದು ಕಟ್ಟಡ, ಎರಡು ದೊಡ್ಡ ಕಟ್ಟಡಗಳ ನಡುವೆ ಇದ್ದಂತ ಒಂದು ಕಟ್ಟಡ ಈ ಕಂಪನಕ್ಕೆ ವಾಲಿ ನಿಂತಿದೆ. ಪಕ್ಕದ ಕಟ್ಟಡಕ್ಕೆ ಅಂಟಿಕೊಂಡು ವಾಲಿ ನಿಂತಿದೆ. ಈ ರೀತಿಯ ಘಟನೆಗಳು ಮಲೇಷಿಯಾದಲ್ಲಿ, ಬ್ಯಾಂಕಾಕ್ನಲ್ಲಿ ಹಲವು ಕಡೆ ಸಂಭವಿಸಿದೆ. ನೀವು ನೋಡ್ತಾ ಇದ್ದೀರಿ, ಮೂವತ್ತು ಅಂತಸ್ತಿನ ಕಟ್ಟಡ ಭೂಕಂಪನಕ್ಕೆ ಧರಾಶಾಯಿಯಾಗಿದೆ.
ไปค่ะวิ่งเข้าฝุ่นค่ะ
ถล่มในเจเจมเฮ้ยยินไปมันไหนเฮ้ยคนที่อยู่ตรงนั้นมีใครเป็นอะไรหรือเปล่าเฮ้ยมีใครเป็นอะไรป่ะไม่รู้ตึกโดนนะ